ಅಲ್ಲ, ಒಂದು ಮೂವಿ ಮಾಡ್ಬೇಕಂತ ಅದ, ದೊಡ್ಡ ಮೂವಿ ಮಾಡ್ತೀನಿ. ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿನಿ. ಕಲಾವಿದ್ರು ಎಷ್ಟ್ ಜನ ಬರ್ತಾರನ ನೋಡ್ತೀನಿ ಇವತ್ತ. ಎಷ್ಟ್ ಜನ ಬಂದು ಅವ್ರನ್ನೆಲ್ಲ ಸೆಲೆಕ್ಟ್ ಮಾಡ್ಬೇಕು ಇವತ್ತು. ನಾನು ದೊಡ್ಡ ಮೂವಿ ಮಾಡ್ಬೇಕಂತ ಮಾಡಿ ನಾವು ಹೆಂಗಾಗ್ತದನ ನೋಡ್ಬೇಕು ಅದನ್ನ. ಲೇ ಪರ್ಶ, ಎಲ್ಲಿ ಲೇ ಪರ್ಶ? ಪರ್ಶ.
ಲೇ ನಾಲ್ ಲೇ
ಸಾರಿ ಸರ್ ಸರ್, ನಾನೇ ಬಂದಿತ್ತು. ಅಲ್ಲ, ಮೊನ್ನೆ ನಾನು ಒಂದ್ ಕಾಲ್ ಮುರಿದಿದ್ದೆ ಕಡಿದು, ಮತ್ತೆ ಇದೊಂದು ಕಾಲ್ ಮುರಿದು ಬಿಡು, ಅದನ್ನ ತಿರುಗಿ ಮಾಡ.
Sir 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 sorry sir sir sir.
ಅಲ್ಲೋ, ಇವತ್ತ ದೊಡ್ಡ ದೊಡ್ಡ ಕಲಾವಿದರು ಬರಕತ್ತಾರ, ನಾವು ದೊಡ್ಡ ಮೂವಿ ಮಾಡ್ಬೇಕಂತ ಅನ್ಕೊಂಡಿವಿ. ನೀ ಇದ್ರ ಮ್ಯಾಲ್ ಬೀಳ್ತಿಲ್ಲೇ, ಅವ್ರಿಗೆ ಚಂದ ಹೇಳ, ಅವ್ರಿಗೆ ಎಲ್ಲೆಲ್ಲಿ ತಪ್ಪು ಮಾಡ್ತಾರ ಅದನ್ನೆಲ್ಲ ತಿದ್ದಿ ಹೇಳ.
ಸರ್, ಎಲ್ಲ ಸ್ಕ್ರಿಪ್ಟ್ ರೆಡಿ ಇದೆ ಸರ್.
ಮತ್ತೆ ಪಿಕ್ಚರ್ ಮತ್ತೆ ಆಡಿಷನ್ ಅದ ಇವತ್ತ. ಅವನು ಸೆಲೆಕ್ಟ್ ಆದ್ರೆ ಇವತ್ತ ನಾನು ದೊಡ್ಡ ಹೀರೋನ ಆಗ್ತೀನಿ ಅವತ್ತ.
ಎಲ್ಲ ದನ ನುಗ್ದಂಗ್ ನುಗ್ತಲ್ಲ ಹೆಂಗ?
ಸರ್, ನಾನು ಕಲಾವಿದ ಸರ್.
ಅಂಜೋಡೆ ಇದ್ದಂಗೆ ಕಲಾವಿದಲ್ಲೇ.
ಏಯ್, ಯಾರಿಗ್ಲೇ ಹಿಂದಡ ಅಂತಲ್ಲೇ? ಆ ಕಲಾವಿದರಲ್ಲೇ ದೊಡ್ಡ ದೊಡ್ಡ ಕಲಾವಿದರು. ನಾನು ದೊಡ್ಡ ಕಲಾವಿದಿದ್ದೆ ಮೊದಲ, ಆ ಕಲಾವಿದಾಗೆ ದೊಡ್ಡ ಡೈರೆಕ್ಟರ್ ಆಗಿ ನೀಗ ಹಂಗೆಲ್ಲ ಏರ್ಸ್ಬಾರ್ದು ಅವ್ರನ್ನೆಲ್ಲ. ಸರಿ ಇಲ್ಲ ಸರಿ ನೀನು.
ಸರ್ ಸರ್ ಸರ್, ನಮಸ್ಕಾರ.
ನಮಸ್ಕಾರಪ್ಪ, ಯಾರು ನೀನು, ಯಾಕೆ ಬಂದಿ?
ಸರ್, ಆಡಿಷನ್ ಬಂದೆ ಸರ್.
ಏ, ಏನ ಮಾತಾಡಕತ್ತಿ ನೀನು?
ಆಡಿಷನ್ ಬಂದೆ ಸರ್.
ಆಡಿಷನ್ ಅಲ್ಲಪ್ಪ, ನೀ ಯಾವ್ಯಾವ ರೋಲ್ ಮಾಡ್ಬೇಕಂತ ಮಾಡಿದಿ? ಏನ್ ಪಾತ್ರ ಮಾಡ್ದೆ? ಎಲ್ಲಿ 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 ಕುತ್ತಿಗೆ ಹಿಡ್ದನ್, ಬಾಲೆ ಬಾಲೆ, ಸಾಯಿ ಹೊಡ್ತೀನಿ ಇವಾಗ. ಯಪ್ಪ, ಕುತ್ತಿಗೆ ಅಂತ ಕೇಳಿದ ನೀವು ದನ ಆಗ್ಯಾನಲ್ಲ.
ಸರ್, ನಾನೇ ಕಾಪಾಡಿದ್ದೆ ಸರ್.
ಮೈ ಮೈ ಮೇಲೆ ಬಿದ್ದ ಇರ್ತಲ್ಲ ಅವನು. ಉಸಿರು ಬಡಿದ, ಉಸಿರು ಬಡಿಯಕತ್ತಿ ನನಗ. ಹಿಂದೆ ಸರಿ, ಹಿಂದೆ ಸರಿ. ಯಾವ್ದಾರ ಒಂದ್ ಪಾತ್ರ ಮಾಡಕಂತಿಗೆ ನೀ ಅಲ್ಲಿ ಸೈಡ್ ಕೂಡ, ಇನ್ನ ಬರ್ತಾರ ಜನ.
ಆಯ್ತು ಸರ್, ಆಯ್ತು.
ಆ ಚಶ್ಮಾ ಕೊಡ, 50,000 ರೂಪಾಯಿ ಚಶ್ಮಾ ಅದ ನಂದು.
ಆಯ್ತು ಸರ್.
ಟಾನ್ ಟಾಡಾನ್ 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 ಟಾಡಾನ್. ಕುಲವೇ ಕುಷ್ಠ ರೋಗವಾಗಿದೆ, ಕುಲದರೆಯಲ್ಲಿ ಜಗವು ಸೊರತಿದೆ. ಹಾ ಹಾ, ಅರೆ ಅರೆ.
ಸರ್, ಯಾಕೆ ಕೊಡೋದು ಸರ್?
ಕನ್ಫ್ಯೂಸು.
ಸರ್, ಏನ್ ಸರ್ ಓಡೋಗ್ತಾ ಇದ್ರಲ್ಲ?
ಯಾರಪ್ಪ ನೀನು ಮಹಾನುಭಾವ ಸಂಗೀತಗಾರ?
ಸರ್, ನಾನೊಬ್ಬ ಸಣ್ಣ ಸಂಗೀತಗಾರ. ನಿಮ್ಮ ಹತ್ರ ಯಾವ್ದೋ ಒಂದು ಆಡಿಷನ್ ಇದೆ ಅಂತಂದ್ರು.
ಹೌದೌದು.
ಅದಕ್ಕೆ ನನಗೊಂದು ಹೀರೋ ಪಾತ್ರ ಕೊಟ್ರೆ.
ಹೌದಾ?
ಸರ್, ಹೀರೋ ಪಾತ್ರ ಕೊಟ್ರೆ
ಹಾ ಹಾ.
ಮಾಡ್ತೀನಿ ಸರ್, ಮಾಡ್ತೀನಿ ಸರ್.
ನೀನಾ? ನೀ ಮಾಡ್ತಾ?
ಹಾ ಸರ್, ಮಾಡ್ತೀನಿ ಸರ್.
ಅಲ್ಲಪ್ಪ, ನೀನು ಈ ತರ ಎಗ್ರಿ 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 ಬಿದ್ರ ನೀ ಯಾವ ಪಾತ್ರ ಮಾಡ್ತೀನಿ ನೀನು?
ಸರ್.
ಹಾ, ಏ ಮತ್ತೆ ಹೊಡಿತಾನೆ ನೀವು?
ನಾನು ಸರ್ ಹೀರೋ ಆಗೋ ತನಕ ಇಷ್ಟೇ ಕುಂಟ್ತೀನಿ ಅಂತಂದ ಶಪಥ ಮಾಡಿದೀನಿ ಸರ್.
ಹಾ ಹಾ, ನೀ ಯಾವ ಶಪಥ ಮಾಡಿದೋ ನೀನು ಶಪಥ?
ಸರ್ ಹಂಗೆಲ್ಲ ಅನ್ಬೇಡಿ ಸರ್.
ಹಾ
ನಾನು ದೊಡ್ಡ ಹೀರೋ ಆಗ್ಬೇಕು.
ಹಾ
ನಾನು ನನ್ನ ಪೋಸ್ಟ್ ಎಲ್ಲಾನು ಎಲ್ಲ ಊರಿಗೆ ಹಚ್ಬೇಕು.
ಹ್ಮ್
ನಾನು ದೊಡ್ಡದೊಂದು ಕಾರ್ ತಗೋಬೇಕು ಸರ್. ನೆಕ್ಸ್ಟ್ ಸರ ದೊಡ್ಡದು ಒಂದ್ ಮನೆ ಕಟ್ಬೇಕು ಸರ್.
ಹಾ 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 ಹಾ
ನೆಕ್ಸ್ಟ್ ಸರ ನಾ ದೊಡ್ಡ ಹೀರೋ ಆದ್ಮೇಲೆ ಈ ತರ ಕುಂತ್ಕೋಬೇಕು ಸರ್.
ಹಾ ಹ್ಮ್
ಕುಂತ್ಕೊಂಡು ಸರ ನನ್ನ ಮೂವಿ ಅಂತಂದ್ರೆ ಯಾರು ಕೇರ್ಲೆಸ್ ಮಾಡ್ಬಾರ್ದು ಸರ್. ಟಾಕೀಸ್ನಾಗೆ ಸರ್ ಬುತ್ತಿ ನೀರು ಎಲ್ಲ ನಿಂತ್ಕೊಂಡ್ಬಿಡ್ಬೇಕು ಸರ್.
ಹಾ ಹ್ಮ್ ಹ್ಮ್ ಹ್ಮ್
ಮನಿನೇ ಮರ್ತು ಬಿಡ್ಬೇಕು ಸರ್. ನನ್ನ ಮೂವಿ ನೋಡ್ತಾ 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 ಮನಿ ಮರ್ತು ಹೆಂಡತಿ ಮಕ್ಕಳನ್ನ ಎಲ್ಲ ಮರ್ತಾಗ್ ಬಿಡ್ಬೇಕು ಸರ್.
ಹ್ಮ್.
ಅಂತ ಒಂದು ಮೂವಿ ತೆಗಿಬೇಕು ಸರ್.
ಹೌದಾ?
ದೊಡ್ಡದು ಸರ್, ದೊಡ್ಡದು ದೊಡ್ಡದು ಕಂಡಪಟ್ಟಿ ದೊಡ್ಡದು ಸರ್.
ದೊಡ್ಡ.
ಇನ್ನೊಂದ್ ಸರ್, ಇನ್ನೊಂದು ಆಸೆ ಇದೆ ಸರ್ ನನಗೆ, ಅದು ಹೇಳಲ್ಲ ಸರ್.
ಹಾ, ಯಾವ್ದು?
ದೊಡ್ಡ ದೊಡ್ಡ ಮೂವಿ ಏನ್ ಮಾಡಿದಾರ ಸರ್, ಅವರೆಲ್ಲರಿಗಿಂತ ಗಿಚ್ಚಿ ಗಿಲಿ ಗಿಲಿ ಅನ್ನಂಗೆ ನನ್ನ ಮೂವಿ ದೊಡ್ಡದಾಗಿ ಬರ್ಬೇಕು ಸರ್.
ಹಾ ಹಾ,
ಆ ತರ ಮಾಡ್ಬೇಕಂತ ಕನಸಿದೆ ಸರ್ ನನ್ಗೆ.
ಹೌದಾ? ನಿನ್ನ ಹತ್ರ ಏನೋ ಟಾಯ್ಲೆಟ್ ಇದೆ ಕಣ.
ಟಾಯ್ಲೆಟಾ
ಏನೋ ನಿನ್ನ ಹತ್ರ ಟಾಯ್ಲೆಟ್ ಇದೆ ಕಣ.
ಟಾಯ್ಲೆಟ್ ರೀ, ಟಾಯ್ಲೆಟ್ ರೀ ಸರ್ ಅದು.
ಹಾ, ಟಾಯ್ಲೆಟ್.
ಸರ್ ಏನ್ರಿ ಅಗಳ ಟ್ಯಾಲೆಂಟ್ ಅಲ್ರಿ, ಟ್ಯಾಲೆಂಟ್ ರೀ ಸರ್ ಅದು.
ಗೊತ್ತು ಸರ್ ನನಗೆ.
ಹಾ, ಟಾಯ್ಲೆಟ್. ಆಯ್ತಪ್ಪ, ಈಗ ನೆಕ್ಸ್ಟ್ ಕಲಾವಿದ್ರು ಬರೋರ.
ಆಯ್ತು ಸರ್, ಹಲೋ ಸರ್.
ನೀ ಯಾರು? ನಾ ಯಾರು?
ಸರ್ ನೀವು ಡೈರೆಕ್ಟ್ ಸರ್.
ನೀ ಎಲ್ಲಿ ಬಂದಿ?
ಸರ್ ನಾ ಇಲ್ಲೇ ಕುಂತೀನಿ ಸರ್, ಕುಂತೀನಿ ಸರ್.
ಎದ್ದೇಳೆ, ನಂದ ಸೀಟ್ ಅದ. ನಡಿ, ಹೋಗ ಹೋಗ ಅಲ್ಲಿ ಕೂಡ.
ಸರ್ ಆಯ್ತು ಸರ್, ಓದ್ತೀನಿ ಸರ್. ಟಾನ್ ಟಾನ್ ಟಾನ್.
ನಾವು ಇವತ್ತು ಎಲ್ಲಿಗೆ ಹೋಗ್ಬೇಕಾಗಿತ್ತಲ್ಲ ಇವತ್ತ? ಏನು ಕರೆಂಟ್ ಇವತ್ತು ನಮ್ಗೆ ಎಲ್ಲಿಗೆ ಹೋಗ್ಬೇಕಂತ ಎಷ್ಟು ಪ್ಲಾನಿಂಗ್ ಮಾಡ್ಕೊಂಡಿದ್ದೆ. ಎಲ್ಲಿಗೆ ಹೋಗ್ಬೇಕು ಇವತ್ತ? ಹಾ, ಆಡಿಷನ್ ಐತಲ್ಲ ಮರೆ, ಇವತ್ತಿನ ಚಾನ್ಸ್ ಬಿಟ್ರೆ ಆಗಲ್ಲ ಇವತ್ತ. ಆಡಿಷನ್ ಐತಲ್ಲಪ್ಪ, ಓ ಆಡಿಷನ್ ಐತಲ್ಲಪ್ಪ ಇವತ್ತು. ನಮಸ್ಕಾರ ನಮಸ್ಕಾರ ಡೈರೆಕ್ಟ್ರೆ, ನಮಸ್ಕಾರ.
ಏಯ್, ಇದ್ಯಾವ್ಲೇ ಕಾಡ್ಲಿಂದ ತರ್ಸಮ ಏನ್ ಏನು?
ಕಾಡ್ಲಿಂದ ತರ್ಸ್ಕೊಂಡ್ ಬಂದಲ್ರಿ, ಕಾಡ್ ನಿಮ್ಗೆ ನಾನು ಕಾಡ್
ಸೇಮ್ ಹಂಗಿದೆ ಲೇ, ಕಾಡ್ ಮಂಗೆ ಇದ್ದಂಗಿದೆ.
ನೋಡಿಲ್ಲ ರೀ, ಹಂಗೆ ಅವಸರ ಸ್ವಲ್ಪ ಏನಂತಂದ್ರೆ ಅಡಿಷನ್ಗೆ ಲೇಟ್ ಆಗ್ಬಿಟ್ಟಿತ್ತಲ್ಲ, ಹಂಗಾಗಿ ಸ್ವಲ್ಪ ಮರದ ಮ್ಯಾಗ ಕುಂತಿದ್ದೆ, ಅದು ಜಿಗದ ಬಿಟ್ಬಿಟ್ನಿ, ಅದು ತಪ್ಲ ಗಿಪ್ಲ ಎಲ್ಲ ಹೋಗಿ ಮೈ ಮ್ಯಾಗ ಬಿದ್ದಿದ್ ನೋಡಿಲ್ರಿ.
ಹಾ ಹಾ.
ಕಾಡ್ ನಿಂಗೆ ಅಂತ್ರಿ, ಕಾಡ್ ನಿಂಗೆ ಅಂತ್ರಿ ನನ್ನ ಹೆಸರು. ಕಾಡ್ ನಿಂಗೆ.
ಅದೇ ಅದೇ ಕಾಡ್ ಮಂಗೆ ಇದ್ದಂಗೆ ಇತ್ತು.
ಕಾಡ್ ಮಂಗೆ ಅಲ್ಲ ರೀ, ಕಾಡ್ ನಿಂಗೆ, ಕಾಡ್ ನಿಂಗೆ.
ಕಾಡ್ ನಿಂಗೆ.
ಹಾ, ಕಾಡ್ ನಿಂಗೆ.
ನೀ ಏನ್ ಮಾಡ್ತಪ್ಪ ಅವನ ರೋಲ್?
ನಾನು ಕಾಡ್ ಮಂಗೆ ಅಂತ ಹೇಳಿದ್ರಿ ನೀವು, ನೀನ್ ಏನೇನ್ ತಿಂದಿದಿ ಏನೇನ್ ಮಾಡಿದಿ ಅಂತ ನನ್ಗೆಲ್ಲಾ ಗೊತ್ತು ಬಚ್ಚ.
ಹಾ. ಏ ಬಾಲ್ ಸರಿ ಬಾಲ್.
ಸರಿ ನನ್ನ
ಬಿಡ್ರಿ ಬಿಡ್ರಿ, ನಮ್
ಸರಿ ತೈಲ ಅಂತ ಹೇಳಿ ಕೇಸಿಂದ ಕೋಟನ್ ಗಟ್ಲೆ ತಿಂದು ಕುಂತಿದಿ. ನಿನ್ನ ಭ್ರಷ್ಟಾಚಾರ ಎಲ್ಲ ನನ್ಗೆ ಗೊತ್ತದ ಮಗನ. ನೀ ಏನಂತ ತಿಳ್ಕೊಂಡ್ಬಿಟ್ಟಿದ್ದಿ ನನ್ನ?
ಸೈಜ್ ಸೈಜ್ ಯಪ್ಪು.
ನೀನ್ ಏನಂತ ತಿಳ್ಕೊಂಡ್ಬಿಟ್ಟಿದ್ ನನ್ನ?
ಹಿಡ್ಕಲೆ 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 ಹಿಡ್ಕಲೆ.
ಸರಿ ಬಾ ಪೀಠ.
ಕಾಪಾಡ್ರಿ ಕಾಪಾಡ್ರಿ ಕಾಪಾಡ್ರಿ. ಏ ನನ್ ಸಾಯಿ ಬಿಡ್ತಿರ್ಲಿ ಎಲ್ಲಾರು ಕೂಡಿ ನನ್ನ.
ಡೈರೆಕ್ಟ್ರೆ, ಹೆಂಗಿತ್ರಿ ನಮ್ಮ ಆಕ್ಷನ್?
ಇದು ಎಟ್ಟಿಗ
ಹೌದ್ರಿ, ಮತ್ ಪಾತ್ರದಾಗ ಪೂರ್ತಿ ಇನ್ವಾಲ್ವ್ ಆಗಿ ಬಂದ್ಬಿಟ್ಟಿದ್ನಲ್ರಿ.
ನೀನು
ಆ ಕಾಡ್ನ ಜಿಕ್ಕೊಂತ ಬಂದ್ಕೊಂಡ ನನಗೆ ಎಲ್ಲಿ ಡೈಲಾಗ್ ಮರ್ತಾವ ಅಂತ ಹೇಳ್ಬಿಟ್ನಿ, ಹಂಗೆ ಹೇಳ್ಬಿಟ್ರಿ. ನೀವು ಹೇಳಕ್ಕಿಂತ ಮುಂಚೆ ನಾನೇ ಹೇಳ್ಬಿಟ್ರಿ ಡೈರೆಕ್ಟ್ರೆ.
ಅಲ್ಲೇ ಇವ ಸಾವಿರ ಬಂದಾನ, ಇವ್ರ ಇದ್ರ ಕಿಸ್ತೆ ಕೈ ಸರ 50,000 ರೂಪಾಯಿ
ಎಲ್ಲಿ ಬಿಡ್ರಿ ಡೈರೆಕ್ಟ್ರೆ?
ಆ ಕಡೆ ಎದ್ದೋರ್ಲೆ.
ಡೈರೆಕ್ಟ್ರೆ, ಈ ಸತಿ ಇನ್ನೊಂದ್ ಸ್ವಲ್ಪ ಮಾಡ್ಲೇನ್ರಿ? ಇನ್ನೊಂದ್ ಏನಾರ ಮತ್ತೆ ಪಂಚ್ ಗಿಂಚ್ ಏನಾರ ಕೊಡ್ಲೇನ್ರಿ?
ಇಲ್ಲ
ನಿಂದ್ರ
ಬರ್ಲಿ, ಅದೇನೋ ಮಾಡ್ತಂದ್ರಲ್ಲ ಮರ್ರಿ. ಒಬ್ಬ ಸಾಯ್ಸಕ್ ಬಂದಾನ, ಇನ್ನೊಬ್ಬ ಕುಂಟಿಗಂತ ಬಂದ, ಈಗ ಒಬ್ಬ ಬಂದಾನ ಕಾಡಿನ ಮಂಗೆ. ಅವ್ ದರ ದರ ಎಳದ್ ಗೇಜ್ ಅಲ್ಲಿ ನನ್ನ ಒಗಟ್ ಬಿಟ್ಟಾನ, ತಲೆಲ್ಲ ನನ್ಗೆ ನೋವಾಗ್ಬಿಟ್ಟದ. ಈಗ ಬರೀ ಅದೇನೋ ಕಿಸ್ತಿ ಬಂದ್ರಲ್ಲ, ಕಿಸ್ ಬರ್ರಿ.
ಯಾವ ಪಾತ್ರ ಕೊಡ್ರಿ, ನಾವ್ ಮಾಡಾಕ ರೆಡಿ ಇದೀವಿ. ನೀವ್ ಕೊಟ್ಟ ಪಾತ್ರ ಒಂದೊಂದ್ ಪಾತ್ರನು ಚಿಂದಿ ಚಿಂದಿ ಉಡಾಯಿಸ್ಬಿಡ್ತೀವ್ರಿ. ನೋಡ್ರಿ ಬೇಕಾದ್ರೆ ಕೊಟ್ಟಲ್ಲ.
ಹೌದಾ?
ಸರಿ, ನಮ್ದು ಅಷ್ಟು ಇನ್ನ ನೀವು ನೋಡಿಲ್ಲ. ನೀವ್ ಕೊಟ್ಟ ಪಾತ್ರ ಕೊಟ್ಟು ನೋಡ್ರಿ ನೀವು.
ಒಂದ್ ರೋಲ್ ಕೊಡ್ತೀನಿ ಮಾಡಕಂತ್ರಿ.
ಒಂದ್ರೊಳಕ 100 ಕೊಟ್ರು ಮಾಡಕ್ ರೆಡಿನೇ ಇವ್ರು.
ಹೌದಾ? ನೋಡಮ್.
ಸರ, ನನಗೆ ಯಾವುದೇ ಪಾತ್ರ ಕೊಡ್ರಿ, ನಾನು ಮಾಡಿ ಮುಗಿಸ್ಬಿಡ್ತೇನ್ರಿ.
ಹಾ ಮಾಡ್ತಾ
ಮಾಡಿ ಮುಗಿಸ್ತಾನ, ಏನ್ ಮಾಡಿ ಮುಗಿಸ್ತಾನ್ರಿ ಸರಿ?
ಹ್ಞೂ ಸರ್.
ವಾ
ಏನೋ ಮುಗಿಸ್ತಾನಂತಪ್ಪ, ನೋಡಮ್ಮ.
ಸರ, ಮಾಡಿ ಮುಗಿಸ್ತದನಕೇನ್ರಿ ಸರ್, ಅದನ್ನು ಮುಗಿಸ್ತೇನ್ರಿ.
ಅದನ್ ಮಾಡ್ತೇನೆ.
ಯಾ ಎಲ್ಲಿಂದ ಹಿಡ್ಕೊಂಬಂದ್ರಿ ನೋಡಕ್ ನಟ ನಿಂದ್ರಕ್ ಬರಲ್ಲ, ಹೋಗಿ ಏನ್ ಮಾಡ್ತಾನಂತ ಅದೇನ್ ಮಾಡ್ತಾನ ಮಾಡ್ಸ್ಕರಿ ಸರ್ ನೀವೇ.
ಏನ್ ಮಾತಾಡ್ತಾವ ನೀನು?
ಸರ್ ಅದೇ ಏನ ಅದೇ ಮಾಡ್ತಾನಂತ ಅನ್ನಲ್ರಿ, ಮತ್ತೆ ಅದಕ್ಕೆ ಏನಾರ ಮಾಡ್ತಿರ್ಬೋದು ನಾನು ಅನ್ಕೊಡ್ರಿ.
ನೀ ಅಲ್ಲೇ ಸಣ್ಣಾಗಿ ಬಂದ್ ಕೂಡಕತ್ತಲ್ಲ ಬಗಲಾಗ. ಅದೇನೋ ಎಲ್ಲ ಮಾಡಿ ಮುಗಿಸಿದ್ರಿ. ಈಗ ನಾನೊಂದ್ ರೋಲಿಂಗ್ ಕೊಡ್ತೀನಿ ನಿಮ್ಗ,
ಹ್ಞೂ ರೀ, ಹ್ಞೂ ರೀ.
ಹ್ಞೂ ಸರ್.
ಅದನ್ನ ರೋಲಿಂಗ್ ಮಾಡ್ಬೇಕು ನೀವು.
ಏ ಕೊಡ್ರಿ ಸರ.
ಅದೇನ್ ರೋಲಿಂಗ್ ಅಂತ ಗೊತ್ತಾನ?
ಹಾ ಹೇಳ್ರಿ.
ಒಬ್ರು ತಂದೆ ಇರ್ತಾರ, ಆ ತಂದೆಗೆ ಇಬ್ರು ಮಕ್ಕಳು ಇರ್ತಾರ.
ಹ್ಮ್ ಹ್ಮ್
ಹ್ಞೂ
ಅವ್ರಿಗೆ ಅವ್ರ ತಂದೆಗೆ ಆರಾಮಿರಲ್ಲ.
ಹ್ಮ್
ಅವ್ರ ತಂದೆಗೆ ಆರಾಮಿರಲ್ಲ. ನೀವೇನಪ್ಪಾ ಅಂತಂದ್ರೆ ಅಳಕ ಅಂತ ಮಾಡ್ಬೇಕು ಅದನ್ನ.
ಅಳ್ಕೊಂತ ಮಾಡ್ಬೇಕಾ?
ಅಳ್ಕಂತ ಮಾಡ್ಬೇಕ್ರಿ
ಈಗ ನಮ್ಮ ಅಪ್ಪಗ ಏನಂತಂದ್ರೆ ಆರಾಮಿಲ್ಲ, ಅವ್ನ್ ದವಾಖಾನೆ ಕರ್ಕೊಂಡ್ ಹೋಗ್ಬೇಕು, ಅಳ್ಕೊಂತ ಮಾಡ್ಬೇಕ.
ಹಾ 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 ಎಸ್,
ಏ ಬಿಡ್ರಿ, ಇದನ್ನೆಲ್ಲ ಅರ್ಧ ಕೊಡ್ದ ಮಗ ನಾನು.
ಸರ್. ಅಳ್ಕಂತ ಮಾಡ್ಬೇಕ್ರಿ, ನಕ್ಕಂತ ಮಾಡ್ಬೇಕ್ರಿ?
ಅಳಕ ಅಂತ ಮಾಡ ಮೊದಲು.
ಮಗನೇ ಅಪ್ಪಾಜಿ ಅಪ್ಪಾಜಿ, ಏನಾಯ್ತು ಅಪ್ಪಾಜಿ? ಅಪ್ಪಾಜಿ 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 ಅಪ್ಪಾಜಿ, ಅಯ್ಯೋ ನಡಿ ಅಪ್ಪಾಜಿ, ಹಾಸ್ಪಿಟ್ಲ್ಗೆ ಹೋಗು, ಹಾಸ್ಪಿಟ್ಲ್ಗೆ ಹೋಗು ನಡಿ ಅಪ್ಪಾಜಿ, ಅಪ್ಪಾಜಿ ನಡಿ ಅಪ್ಪಾಜಿ, ಅಪ್ಪಾಜಿ
ಅಯ್ಯೋ ಅಯ್ಯೋ ಅಪ್ಪಾಜಿ ಅಪ್ಪಾಜಿ, ನಿನ್ ATM ಎಲ್ಲೈತೆ ಅಪ್ಪಾಜಿ? ಅಪ್ಪಾಜಿ ಅಪ್ಪಾಜಿ
ಎದ್ದೇಳು ಅಪ್ಪಾಜಿ, ಅಪ್ಪಾಜಿ ಎದ್ದೇಳು ಅಪ್ಪಾಜಿ, ಹಾಸ್ಪಿಟ್ಲ್ಗೆ ಹೋಗು ನಡಿ ಅಪ್ಪಾಜಿ,
ಅಪ್ಪಾಜಿ ಅಪ್ಪಾಜಿ ಹೇಳಪ್ಪಾಜಿ, 4 ಇಂಜೆಕ್ಷನ್ ಮಾಡ್ಸಮ್ಮ ಅಪ್ಪಾಜಿ.
ಅಪ್ಪಾಜಿ ಎದ್ದೇಳು ಅಪ್ಪಾಜಿ.
ಏನ್ ಮಾಡಕತ್ತಿಲ್ಲ?
ಸರ್ ಮತ್ತೆ
ಅಸಹ್ಯ ಮಾಡಕತ್ತಿಲ್ಲ.
ಯಾಕೆ ಸರ್?
ಯಾಕೆ ಸರ್?
ಸರಿಯಾಗ ನಮ್ಗೆ ಸರಿಯಾಗಿ.
ಸರ್ ಇಷ್ಟು ಫೀಲಿಂಗ್ ಅಲ್ಲಿರುವಂತ ಸೀನ್ ಕ್ರಿಯೇಟ್ ಮಾಡ್ತಾ ಇದೆ ಸರ್, ನೀವು ತುಂಬಾ ಬಂದು ಅಡ್ಡ ಮಾಡ್ಬಿಟ್ಟ ಸರ್.
ಸರ್ ಒಂದ್
ಏ
ಕೆಟ್ಟೋಯ್ತು ಸರ್ ಇದು.
ನಿಮಿಷ ಸರ್, ನಿಂತ್ಕೊಳ್ಳಿ ಸರ್. ಇಷ್ಟು ಕಷ್ಟಪಟ್ಟೆಲ್ಲ ಇಷ್ಟು ಸೀರಿಯಸ್ ಆಗಿ ಮಾಡಿದೀವಿ, ನೀವು ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ತಿರಲ್ಲ, ಹೆಂಗ್ ಸರ್?
ನಮ್ಗೆ ಸರಿಯಾಗಿ ಕಾಣೋದಿಲ್ಲ, ಅದು ಬರ ಅಸಹ್ಯ ಕಾಣಕತ್ತ.
ಅಲ್ಲ ಸರ್, ಮತ್ತೆ ಸೀರಿಯಸ್ ಆಗಿ ಮಾಡಂತ ಅವ ನಮ್ಮ ಅಪ್ಪಗ ಹಾರ್ಟ್ ಅಟ್ಯಾಕ್ ಆಗ್ಯದ, ನಮ್ಮ ಮಕ್ಕಳು ಹಾಸ್ಪಿಟಲ್ ಕರ್ಕೊಂಡು ಹೊಂಟಿಗೆ, ಮತ್ತೆ ಹೆಂಗ್ ಸೀರಿಯಸ್ ಆಗಿ ಮಾಡ್ಬೇಕೇನು?
ಸೀರಿಯಸ್ ಆಗಿ ಮಾಡಂದಿಲ್ಲ.
ಏ ಒಂಥರ ಅಸಹ್ಯ ಆಗದ. ಈಗ ಹಾಸ್ಯ ಪಾತ್ರ ಕೊಡ್ತೀನಿ.
ಆಶೆ ಪಾತ್ರ.
ಹಾ, ಕಾಮಿಡಿ ಆಗಿರ್ಬೇಕದು.
ಹಾ ಸರ್, ಕಾಮಿಡಿ ಆಗಿರ್ಬೇಕು, ಇದೇ ಸೀರೆ ಕಾಮಿಡಿ ಆಗಿ ಮಾಡ್ಬೇಕಾ ಸರ್ ಈಗ?
ಹಾ ಹಾ, ಆಕ್ಷನ್.
ಹಾ ಓಕೆ ಸರ್, ಮಾಡೋಣ. ಮಗನೇ ಎದೆ ನೋವಾಗ್ತದ ಮಗನೇ. ಹೌದಾ? ಅಪ್ಪಾಜಿಗೆ ಅಪ್ಪಾಜಿ ಎದನ್ನ ಹಾಕದ ಅಪ್ಪಾಜಿ? ಎಲ್ಲ ಅಪ್ಪಾಜಿ, ಎಲ್ಲ ಅಪ್ಪಾಜಿ? ಏನ್ ಸೌಂಡ ಕೇಳಲ್ಲ ಅಪ್ಪ ಹಾರ್ಟ್ ಅಟ್ಯಾಕ್ ಆಗಿರಂತ ಎಲ್ಲಿ ಕಾಣಲ್ಲ, ಎದಿನ ಹಾಕತ್ತಂತನ. ಏ ಚಲೋ ಆಯ್ತು, ಚಲೋ ಆಯ್ತು. ಅಪ್ಪ ಹೋಗಿ ಎದಿನ ಹಾಕತ್ತಂತ ಹಾಸ್ಪಿಟ್ಲಿಂದ ಹಾಸ್ಪಿಟ್ಲ್ ಕರ್ಕೊಂಡು ಬಾ ಬಾಬಾ. ಎತ್ತು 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 ಎತ್ತು
ಅಪ್ಪಾಜಿಗೆ ಏನಾಗ್ಯದ?
ಎದಿನ ಹಾಕದಂತ, ಎದಿನ
ಎದಿನವ?
ಅಂತ ಎಂತ ಇರ್ಲಿಕ್ಕಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ಇಷ್ಟು ತಿನ್ನು ತಿಂದ
ಹಾ ಒಳ್ಳೆ ಐಡಿಯಾ. ತಗೋತೀರಾ ನೀವೊಂಚೂರು?
ಅಪ್ಪಾಜಿಗೆ ಏನಾಗಿದೆ?
ಹಾರ್ಟ್ ಅಟ್ಯಾಕ್ ಅಂತೆ. ಇನ್ನೊಂದ್ ಸಂಗ, ಇನ್ನೊಂದ್ ಸಂಗ.
ಆಗ್ಲಿ ಬಿಡು. ಇನ್ನಷ್ಟು.
ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡದಂತ ಎದಿನ ಅಂತಂದ ಹಾಸ್ಪಿಟ್ಲ್ ಕರ್ಕೊಂಡು ಬಾ ಪಾಪ, ಬಾ ಹಾಸ್ಪಿಟ್ಲ್ ಕರ್ಕೊಂಡು ಬಾರೋ.
ಎಲ್ಲಿಗೆ ಹೋಗ್ಬೇಕು? ಏನಾಗಿದೆ?
ಹಾರ್ಟ್ ಅಟ್ಯಾಕು ಬಾ
ಹಾರ್ಟ್ ಅಟ್ಯಾಕ್ ಆಗಿದೆಯಾ? ಒಂದ್ ನಿಮಿಷ ಕೂತ್ಕೋ.
ಅಪ್ಪಾಜಿ ಇನ್ನೊಂದ್ ಸ್ವಲ್ಪ ಕೊಡು, ನಿಂದ್ರ ಒಂದ್ ಸ್ವಲ್ಪ ಶೇಂಗಾ ತಿನ್ನಮ್ಮ, ನೀ ತಿನ್ಕಾಯಿ.
ಅಪ್ಪಾಜಿಗೆ ಏನಾಗಿದೆ?
Heart attack.
ಅಪ್ಪಾಜಿಗೆ ಏನಾಗಿದೆ?
Heart attack.
Heart attack ಆಗಿದೆ. ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ.
ಅಯ್ಯೋ ಅಯ್ಯೋ, ನಮ್ಮ ಅಪ್ಪಾಜಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾರ್ಟ್ ಅಟ್ಯಾಕ್ ಯಾಕೆ ಸರ್?
ಏ ಕಟ್ ಕಟ್ ಕಟ್. ಏಯ್ ನೀವ್ಯಾರು ಇಲ್ಲಿ ಬರ್ತೀರಿ?
ಯಾಕೆ ಸರ್ ಹೇಳಿ ಸರ್.
ರೋಲ್ ಮಾಡಕ್ಕ ಸ್ವಲ್ಪ ನಾಜಿದ ಅದ.
ಸರ್ ಮತ್ತೆ ನಕ್ಕೊಂತ ಮಾಡಂತ ಹೇಳಿದ್ರಲ್ರಿ, ಅದಕ್ಕೋಸ್ಕರ ನಕ್ಕೊಂತ ಮಾಡಿದ್ವಿ.
ಯಾರ್ ಓಡಾಡೋದು ಯಾರು?
ಸರ್ ಮತ್ತೆ ಇದು ಆಕ್ಟಿಂಗ್
ಅಲ್ಲ ಸರ್,
ಏಯ್ ಈ ತರ ಆಕ್ಟಿಂಗ್ ಮಾಡಿದ್ರ ನಮ್ ಪಿಕ್ಚರ್ಗಳನ್ನು ಓಡ್ತಾವನ? ಎಲ್ಲ ನಾವು ಟೈಮ್ ತಲೆ ಮೇಲೆ ಟೆಪಿ ಹಾಕೊಂಡು ಹೋಗ್ಬೇಕಾಗ್ತ.
ಅಲ್ರಿ ಸರ್, ಅಲ್ರಿ ಸರ್, ಮತ್ತೆ ಹೆಂಗ್ ಮಾಡಮ್ರಿ? ಮತ್ತೆ ನೀವೇ ನಕ್ಕೊಂತ ಮಾಡಂತ ಹೇಳಿದ್ರಿ, ಮತ್ತೆ ನಾನು ಅದಕ್ಕೆ ಮತ್ತೆ ನಕ್ಕೊಂತ ಮಾಡಕತ್ತೀರಿ.
ಏನ್ ಸರ್
ಇದೇ ದೃಶ್ಯನ ಇನ್ನೊಂದ್ಸಲಿ ಕುಣ್ಕೊಂತ ಮಾಡ್ರಿ ನೋಡಮ್.
ಹಾ, ಕುಣ್ಕೊಂತ ಮಾಡ್ಬೇಕಾ?
ಹಾ
ಆಯ್ತು ಸರ್, ಮಾಡ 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 ಕುಣ್ಕೊಂತ ಮಾಡ.
ಉಣ್ಕಂತಾರೆ?
ಇದೇ ಸೀನ್, ಇದೇ ಸೀನೆ ಕುಣ್ಕೊಂತ ಮಾಡಮ್ಮ.
ಹಾ, ಇದೇ ಸೀನ್. ಹಾ
ಸರಿ, ಓಕೆ.
ಎಲ್ಲಿ ಚುಚ್ಚುತ್ತೈತಿ ಅಪ್ಪಾಜಿ?
ಅಪ್ಪ ಎಲ್ಲಿ ಚುಚ್ಚುತ್ತೈತಿ ಅಪ್ಪಾಜಿ? ಎಲ್ಲಿ ಚುಚ್ಚುತ್ತೈತಿ? ಎಲ್ಲಿ ಚುಚ್ಚುತ್ತೈತಿ ಅಪ್ಪಾಜಿ? ಇಲ್ಲಿ ಚುಚ್ಚುತ್ತೈತಿ.
ಎಲ್ಲಿ ಚುಚ್ಚುತ್ತೈತಿ ಅಪ್ಪಾಜಿ? ಎಲ್ಲಿ ಚುಚ್ಚುತ್ತೈತಿ?
ಇಲ್ಲಿ ಚುಚ್ಚುತ್ತೈತಿ ಅಪ್ಪಾಜಿ, ಇಲ್ಲಿ ಚುಚ್ಚುತ್ತೈತಿ. ಡ್ಯಾಂಕಣಕ ಡ್ಯಾಂಕಣಕ ಡ್ಯಾಂಕಣ. ಎಲ್ ಇಲ್ ಇಲ್ ಎಲ್ಲಿ ಚುಚ್ಚುತ್ತೈತಿ ಅಪ್ಪಾಜಿ?
ಎಲ್ಲಿ ಚುಚ್ಚುತ್ತೈತ ಅಪ್ಪಾಜಿ?
ಇಲ್ಲಿ ಚುಚ್ಚುತ್ತೈತಿ. ಡ್ಯಾಂಕಣಕ ಡ್ಯಾಂಕಣಕ ಡ್ಯಾಂಕಣಕ.
ಅಪ್ಪಾಜಿ ಎಲ್ಲಿ ಚುಚ್ಚುತ್ತೈತಿ ಅಪ್ಪಾಜಿ? ಎಲ್ಲಿ ಚುಚ್ಚುತ್ತೈತಿ?
ಅಪ್ಪಾಜಿ ATM ಎಲ್ಲಿಟ್ಟಿ? ಅಪ್ಪಾಜಿ ಬ್ಯಾಗ್ನ ರೊಕ್ಕ ಎಷ್ಟಿಟ್ಟಿ? ಡ್ಯಾಂಕಣಕ ಡ್ಯಾಂಕಣಕ ಡ್ಯಾಂಕಣಕ. ಅಪ್ಪಾಜಿ ಡ್ಯಾಂಕಣಕ ಡ್ಯಾಂಕಣಕ ಡ್ಯಾಂಕ್.
ಅಪ್ಪಾಜಿ ನಿಗ್ರಿ ಬಿದ್ದ, ಅಪ್ಪಾಜಿ ನಿಗ್ರಿ ಬಿದ್ದ, ಅಪ್ಪಾಜಿ ನಿಗ್ರಿ ಬಿದ್ದ. ಯಾಕ್ರಿ ಸರ್?
ಲೈ, ನೀವೇ ಆಕ್ಟಿಂಗ್ ಮಾಡ್ತೀರಿ ಲೈ.
ಯಾಕ್ರಿ?
ಕುಡ್ದಾಡ್ಕಂತ ಮಾಡಿದ್ರೆ ಹೆಚ್ಚ ಹೆಂಗ್ ಮಾಡ್ಬೇಕು? ನೀವೇ ಪಿಕ್ಚರ್ ಮಾಡ್ತೀರಿ ಲೇ, ನಿಮ್ಗೆ ಏನು ಆಕ್ಟಿಂಗೇ ಬರೋದಿಲ್ಲ. ಸುಮ್ನೆ ನಿಮ್ ತಗೊಂಡ್ ನಾವ್ ಏನ್ ಮಾಡಮ್?
ನಾವ್ಯಾಕೆ ಹೋಗ್ಬೇಕು ಅಲ್ಲ, ನಾವು ಅಳ್ಕೊಂತ ಮಾಡಂದ ಈ ಡೈರೆಕ್ಟರ್ ಅಳ್ಕೊಂತ ಮಾಡಿದ್ವಿ, ನಕ್ಕೊಂತ ಮಾಡೋಣ ನಕ್ಕೊಂತ ಮಾಡಿದ್ವಿ, ಇದು ಚಲೋ ಮಾಡಿದ್ರೆ ಕುಣ್ಕೊಂತ ಮಾಡಿದ್ರೆ ಕುಣ್ಕೊಂತ ಚಲೋ ಅಂತ ಮಾಡಿದ್ವಿ.
ನಾವ್ಯಾಕೆ ಕೊಡ್ತಾ ಇದೀವಿ? ಹೌದು. ಹೌದು. ಹಾ,
ಆದ್ರೆ ಈ ಡೈರೆಕ್ಟರ್ ಹೋಗಿ ಯಾವ್ದು ಕ್ಯಾರೆಕ್ಟರ್ ಚಲೋ ಇಲ್ಲ ಅಂತ ಅನ್ನಕತ್ತಲ್ಲ ಇವ.
ಒಂದ್ ನಿಮಿಷ.
ಹೇಳ.
ಇವತ್ತ ನಮ್ಗೆಲ್ಲ ಕರೆಕ್ಟ್ ಆಗಿ ನಾವು ಮಾಡಿದ್ರು ತಪ್ಪಂತ ಹೇಳಿದಾತ ಡೈರೆಕ್ಟರ್, ಹತ್ತಾನೆ?
ಹಾ ಹ್ಮ್ ಹೌದು. ಹ್ಮ್
ಈಗ ನಾವ್ ಮಾಡ್ದಂಗನ ಆ ಡೈರೆಕ್ಟರ್ ಮಾಡಕಚ್ಚಮ್.
ಹ್ಮ್ ಶಬಾಷ್, ಒಳ್ಳೆ ಒಳ್ಳೆ ಐಡಿಯಾ ಕೊಟ್ಲೆ ನೀನು. ಕರೆ ಮೌನ, ಕರಿ ಕರಿ ಡೈರೆಕ್ಟರ್ ಕರಿ.
ಓಕೆ.
ನಾವು ಮಾಡ್ದಂಗ ಮಾಡಿದ್, ನಾ ಮಾಡಿದಂಗ ಮಾಡಿದ್ನ ಅಂತಂದ್ರ ಇವ ಪರ್ಫೆಕ್ಟ್ ಡೈರೆಕ್ಟರ್ ನಾವು.
ಡೈರೆಕ್ಟರ್ ಸಾಹೇಬ್ರೆ ಕರೆದ್ಬಿಡೋಣ ಈಗ.
ಹಾ, ಒಂದ್ ವೇಳೆ ಏನಾರ ಮಾಡ್ಲಿಕ್ಕಂದ್ರ ಡಬ್ಬಾ ಡೈರೆಕ್ಟರ್ ಇದ್ದಂಗ ಕಾಣ್ತಾನ ನೋಡಮ್ಮ.
ಹೌದು.
ಡೈರೆಕ್ಟ್ರೇ ಬರೀ ಇಲ್ಲಿ. ಡೈರೆಕ್ಟ್ರೇ, ನೀವ್ ಎಷ್ಟ್ ಫಿಲ್ಮ್ ಮಾಡಿರಿ ಹೇಳ್ರಿ ಮಿನಿಮಮ್?
ಒಂದ್ 500 ಆಗ್ಯಾವಲ್ಲ ನಾವು.
500?
ಹಾ ಮತ್ತೆ.
500 ಅಂತಂದ್ರೆ ಈಗ ನಮ್ಗೆಲ್ಲ ಚಲೋ ಮಾಡಿ ಅದು ಮಾಡಿ ಅಂತ ಹೇಳಿ ನೀವು ಸರಿನೇ ಮಾಡಿಲ್ಲ ಅಂತ ಹೇಳಿದ್ರಿ, ಮತ್ತೆ ನಮ್ ಆಕ್ಟಿಂಗ್ ಸರಿ ಇಲ್ಲ ಅಂತ ಹೇಳಿದ್ರಿ.
ಹಾ ಹೌದು, ಮತ್ತೆ ಸರಿ ಆಗಿಲ್ಲ.
ನಾ ಮೂವರು
ಈಗ
ಹಾ
ಮಾಡಿದ್ದು
ಸರ, ನಾವಿಷ್ಟು ಮಾಡಿದ್ರಲ್ಲಿ ಇದ್ರಲ್ಲಿ ಒಂದು ತುಣುಕು ನೀವು ಮಾಡಿ ತೋರಿಸಿ ನೋಡೋಣ.
ಹಾ
ಒಂದೇ ಒಂದ್ ಸೀನು.
ಅಲ್ಲೇ ನೀವ್ ಹೇಳ್ದಂಗ್ ಕೇಳ್ಬೇಕ, ನಾವು ಡೈರೆಕ್ಟ್ ದೊಡ್ಡ ಡೈರೆಕ್ಟ್ ಆಗಿ ನಿಮ್ಮ.
ಹಂಗಲ್ರಿ ಸರ್, ನೀವು ದೊಡ್ಡ ಡೈರೆಕ್ಟರ್ ಗೊತ್ತು, ಎಲ್ಲಟ ಗೊತ್ತು.
ಹಾ
ಒಂದ್ ಸೀನ್ ನಾವ್ ಮೂರು ಸೀನ್ ಮಾಡಿವಲ್ಲ, ನೀವು ಒಂದೇ ಸೀನ್ ಒಂದ್ ಅದ್ರಾಗ ಒಂದ್ ಮಾಡಿ ತೋರ್ಸಿ ಸರ್.
ಹಾ ನಾ ಸೀನ್ ಮಾಡ್ಲಾರ್ದ ಡೈರೆಕ್ಟ್ ಆಗಿ
ನೀವು
ಅಲ್ಲ
ಇಲ್ಲ.
ಗೊತ್ತಾಗತ್ತಲ್ಲ, ನೋಡಿಲ್ಲಲ್ಲ ಸರ್ ನಾವು.
ಗುರು, ಒಂದು ತುಣುಕು ಬೇಡ, ಅದರಲ್ಲಿ ಒಂದೇ ಡೈಲಾಗ್ ಹೇಳ್ಬಿಡ್ಲಿ ಸಾಕು.
ನಾವು ಸದಾ ಚಲೋ ಮಾಡಿಲ್ಲ, ನೀವೇ ಒಂದ್ ಹೋಗಿ ನಾವ್ ಇರ್ತಕ ಮಾಡಿವಲ್ಲ, ಅದನ್ನೇ ಒಂದ್ ಡೈಲಾಗ್ ಹೋಗಿ ಚಲೋತೆ ಮಾಡಿ ತೋರ್ಸಿ.
ನಾ ಮಾಡೋದಲ್ಲ, ನಮ್ಮ ಅಸಿಸ್ಟೆಂಟ್ ಕೂಡ ಮಾಡಿ ತೋರ್ಸ್ತಾನೆ ನಿಮಗ.
ಇಬ್ರು ಕೂಡ ಮಾಡ್ತಿರಲ್ರಿ, ನಿಮ್ದು ನಾವು ಆಕ್ಷನ್ ಡೈರೆಕ್ಷನ್ ನೋಡಿಲ್ಲ, ನೀವು ಹೊಸ ಡೈರೆಕ್ಟರ್ ಅಲ್ಲ, ಸ್ವಲ್ಪ ನಾ ಮಾಡಿದಲ್ಲ ಮಾಡಿ ತೋರ್ಸಿ ನೋಡಮ್ಮ.
ಮಾಡ್ಲಾ?
ಹ್ಞೂನ್ರಿ.
ಮಾಡ್ರಿ.
ಮೊದ್ಲೇ ಯಾವ್ದ ಮಾಡಿದ್ರಲ್ಲಪ್ಪ.
ಮತ್ ನೀವೇ ಹೇಳಿದ್ರಲ್ರಿ, ಸೀನ್ ಕ್ರಿಯೇಟ್ ಮಾಡಿದಾರ ನೀವೇ.
ಅಳ ಡೈಲಾಗ್ ಸರ.
ಮಗನೇ, ನೆನಪು ಬರೋಲ್ಲ ನನಗ.
ಹಾ, ಕಳ್ಳ ಡೈರೆಕ್ಟರ್ ಇತ್ತ.
ಮಗನೇ ನೆನಪು ಬರೋಲ್ಲ ನಾವು.
ಬರೇ ಮಗನೇ ಅಂತ್ರಿ, ಮುಂದೆ ಡೈಲಾಗ್ ಬರ್ತಾರಲ್ರಿ.
ಅಲ್ಲ.
ಹೋಗಿ ನಿಮ್ಗೆ ನಟ್ಟಗೆ ಹೋಗಿ ಆಕ್ಟಿಂಗ್ ಮಾಡಕ್ ಬರಲ್ಲ, ನಮ್ಗೆ ಹೋಗಿ ಎಷ್ಟು ಡೈರೆಕ್ಷನ್ ಮಾಡಕ್ ಬರ್ತಾರೆ ನಿಮ್ಗ?
ಅಯ್ಯೋ ನನ್ ಚೆಲ್ಲ ನನ್ ಚೆಲ್ಲ ನನ್ ಚೆಲ್ಲ.